ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನಾಳೆ ಅಜ್ಜಂಪುರದಲ್ಲಿ ಸಂತಸ ದಿನ ಅಂತ ಹೇಳ್ಬೋದು. ಏನಪ್ಪಾ ಅಂತಂದ್ರೆ, ಅದು ಸಹ ಕಾರ್ಮಿಕರಿಗೆ ಹಾಗೂ ಭೂಮಿಯ ಒಂದು ಕಳೆದುಕೊಂಡಂತಹ ಪೋಡಿ ಮುಕ್ತ ಮಾಡಿದಂತಹ ಗ್ರಾಮಗಳಿಗೆ ಪಡೆದಂತಹ ವ್ಯಕ್ತಿಗಳಿಗೆ ಸಂತಸ ದಿನ ಅಂತ ಹೇಳ್ಬೋದಾಗಿದೆ. ಅಂದ್ರೆ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಅಜ್ಜಂಪುರ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಫಲಾನುಭವಿಗಳಿಗೆ, ಅಂದ್ರೆ ಕಂದಾಯ ಗ್ರಾಮ, ಉಪಗ್ರಾಮ, ನೈಂಟಿ ಫೋರ್ ಸಿ ಪೋಡಿ ಮುಕ್ತ ಗ್ರಾಮ, ಆ, ಸ್ವಾತಂತ್ರ್ಯ ಯೋಜನೆ, ಹಕ್ಕುಪತ್ರಗಳು, ದಾಖಲೆಗಳು ಹಾಗೂ ವಿವಿಧ ಇಲಾಖೆಗಳ ಫಲಾನುಭವಿಗಳಿಗೆ ಸೌಲಭ್ಯಗಳ ವಿತರಣೆ ಮತ್ತು ವಿವಿಧ ಸರ್ಕಾರಿ ಯೋಜನೆಗಳ ಮಾಹಿತಿ ಸಂವಹನ ಕಾರ್ಯಕ್ರಮ ಹಾಗೂ ಪಂಚ ಗ್ಯಾರಂಟಿಗಳ ಫಲಾನುಭವಿಗಳ ಸಮಾವೇಶ ಕಾರ್ಯಕ್ರಮವನ್ನ ನಾಳೆ ಬೆಳಗ್ಗೆ ಹತ್ತುವರೆಗೆ ಶೆಟ್ಟು ಸಿದ್ದಪ್ಪ, ಅಂದ್ರೆ ಅಜ್ಜಂಪುರದ ಶೆಟ್ಟು ಸಿದ್ದಪ್ಪ ಆ, ಕಾಲೇಜು ಕ್ರೀಡಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಾದಂತಹ ಜಿ ಎಸ್ ಶ್ರೀನಿವಾಸ್ ಉದ್ಘ ಉದ್ಘಾಟಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕವಾಗಿ ಅದರಲ್ಲಿ ಫಲಾನುಭವಿಗಳು, ರೈತ ವರ್ಗದವರು, ಚುನಾಯಿತ ಪ್ರತಿನಿಧಿಗಳು, ಮುಖಂಡರು ಹಾಗೂ ಸಾರ್ವಜನಿಕರು ಈ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಆ, ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ಅವರು ವಿನಂತಿ ಮಾಡಿಕೊಂಡಿದ್ದಾರೆ. ಮನುಷ್ಯನ ಆದ್ಮೇಲೆ ವಿವಿಧ ವೃತ್ತಿಗಳನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿಯೂ ಸಹ ಆ, ಸರ್ಕಾರದ ನಾಲ್ಕನೇ ಅಂಗವಾಗಿ ಪತ್ರಿಕಾ ರಂಗ ಇದೆ. ಪತ್ರಿಕಾ ರಂಗದಲ್ಲಿ ಸಾಕಷ್ಟು ವರ್ಷಗಳ ಕಾಲ ದುಡಿದು ತಮ್ಮ ತಮ್ಮ ಇಳಿ ವಯಸ್ಸಿನಲ್ಲಿ ಆ ಮನೆಯಲ್ಲಿರ್ಬೇಕಾದ ಸಂದರ್ಭದಲ್ಲಿ ಅಂತ ಒಂದು ಸಂಘ ಮ- ಒಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದಾರೆ. ಹಿರಿಯ ಪತ್ರಕರ್ತರ ಸಂಘ ಅಂತ ಒಂದು ಆ, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಲ್ಲಿ ಒಂದು ಸಂಘವನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಉದ್ಘಾಟನೆಯನ್ನ, ಅಂದ್ರೆ ಹಿರಿಯ ಪತ್ರಕರ್ತರ ಸಂಘದ ಉದ್ಘಾಟನೆಯನ್ನ ಮ- ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಅವರು ಉದ್ಘಾಟಿಸಿದರು. ನಂತರ ಅವರು ಮಾತನಾಡುತ್ತಾ, ಇದರ ಸದುಪಯೋಗವನ್ನು ಹಿರಿಯ ಪತ್ರಕರ್ತರು, ಕಾರ್ಯನಿರ್ವಹಿಸಿ ಮನೆಯಲ್ಲಿರುವಂತಹ ಹಿರಿಯ ಪತ್ರಕರ್ತರು ಈ ಕಾ- ಕಾರ್ಯಕ್ರಮ ಸದುಪಯೋಗನ ಪಡಿಸಿಕೊಳ್ಳಬೇಕು, ಬರುವಂತಹ ಎಲ್ಲಾ ರೀತಿಯ ಅನು ಅನು- ಅನುಕೂಲಗಳನ್ನ ಪಡ್ಕೊಳ್ಬೇಕು ಅಂತ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಪತ್ರಕರ್ತರ ಹಿರಿಯ ಪತ್ರಕರ್ತರ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಎಂ ಎಸ್ ರಾಜೇಂದ್ರ ಕುಮಾರ್ ಅವರು, ಮಾಧ್ಯಮ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದಂತಹ ಎಂ ಸಿದ್ದರಾಜ್ ಅವರು, ವೇದಿಕೆ ಕಾರ್ಯಾಧ್ಯಕ್ಷರಾದಂತಹ ಎಂ ಎ ಪೊನ್ನಪ್ಪನವರು, ಅಧ್ಯಕ್ಷರಾದಂತಹ ಆರ್ ಪಿ ಸಾಂಬ ಸದಾಶಿವ ರೆಡ್ಡಿ ಅವರು, ಹಾಗೆ ಜಿ ಎಸ್ ಎಫ್ ಪ್ರಧಾನ ಕಾರ್ಯದರ್ಶಿಯಾದಂತಹ ಎಸ್ ಪಿ ಚಿಕ್ಕೊಟ್ಟಿ ಅವರು, ಉಪಾಧ್ಯಕ್ಷರಾದ ಆನಂದಮೈ ಉಲ್ಕರ್ ಅವರು, ಇತರರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಹಿರಿಯ ಪತ್ರಕರ್ತರು ಸಹ ಭಾಗವಹಿಸುವ ಮೂಲಕವಾಗಿ ಒಂದು ಹಿರಿಯರ ಪತ್ರಕರ್ತರ ಸಂಘಕ್ಕೆ ಒಂದು ಉತ್ತೇಜನವನ್ನ ನೀಡಿದ್ದಾರೆ.
ನೋಡ್ರಿ, ಆಟ ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ, ಅದು ಒಂದು ಪ್ರಾಣಿಗಳಿಗೂ ಸಹ ಅವಶ್ಯಕತೆಯಾಗಿ ಬೇಕಾಗಿರುತ್ತೆ. ಅದೇ ರೀತಿಯಲ್ಲಿ ಅವರು ತಮ್ಮ ಆಟವನ್ನು ಆಡ್ತಾ ಇರ್ತಾರೆ. ಅಂಧರಾದ್ರೇನು, ಒಳ್ಳೆಯರಾದ್ರೇನು, ನೋಡಿ, ಒಳ್ಳೆಯರು ಆಡುವುದೇ ಕಷ್ಟ ಅಂತದ್ರಲ್ಲಿ ಅಂಧರಾದಂತಹ ನಮ್ಮ ವೀರ ವನಿತೆಯರು ಅಂತ ಹೇಳ್ಬಹುದಾಗಿದೆ. ಯಾಕೆಂತಂದ್ರೆ ಇವರೆಲ್ಲ ಅಂಧರು. ಈ ಅಂಧರ ಒಂದು ಟಿ ಟ್ವೆಂಟಿ ಒಂದು ವಿಶ್ವಕಪ್ ಅನ್ನ ಗೆದ್ದು ಗೆಲ್ಲುವುದರ ಮೂಲಕವಾಗಿ ನಮ್ಮ ಭಾರತ ದೇಶಕ್ಕೆ ಒಂದು ಹೆಮ್ಮೆಯನ್ನು ತಂದಿದ್ದಾರೆ. ನೋಡಿ, ಅದರಲ್ಲೂ ಸಹ ಅಂಧರಾಗಿರುವುದರಿಂದ ಅವರು ಟಿ ಟ್ವೆಂಟಿಯನ್ನ ಗೆದ್ದು ತಮ್ಮ ನೆಗೆಯನ್ನ ಬೀರಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಟಿ ಟ್ವೆಂಟಿಯ ವಿಶ್ವಕಪ್ಪಿನ ಒಂದು ಟ್ರೋಫಿಯನ್ನ ಪಡೆದುಕೊಂಡು ಹರ್ಷವನ್ನ ವ್ಯಕ್ತಪಡಿಸಿರುವುದು ಕಾಣ್ತಾ ಇದೆ ಚಿತ್ರದಲ್ಲಿ. ಅದರಲ್ಲಿಯೂ ಸಹ ನಮ್ಮ ಗೊಲ್ರಟ್ಟಿಯ ಒಂದು ಮಹಿಳೆ, ಒಂದು ಹುಡುಗಿ ತಮ್ಮ ಸಾಧನೆಯನ್ನ ಮೆರೆದಿದ್ದಾರೆ. ಇವರೇ ನಮ್ಮ ಆ, ಗೊಲ್ರಟ್ಟಿಯ ಒಂದು ಆ, ಕನ್ನಡದ ಒಂದು ಕುವರಿ ಅಂತಂದು ಹೇಳ್ಬೋದಾಗಿದೆ. ಯಾಕೆಂದ್ರೆ ಇವರು ಅಂಧರಾಗಿದ್ದಾರೆ. ಇವರು ಟಿ ಟ್ವೆಂಟಿಯ ಒಂದು ಕ್ರಿಕೆಟ್ ಮ್ಯಾಚ್ನಲ್ಲಿ ಆ, ಭಾಗವಹಿಸಿ ಆ, ಒಂದು ಟಿ ಟ್ವೆಂಟಿಯ ಒಂದು ವಿನ್ ಆಗ್ಲಿಕ್ಕೆ ಕಾರಣೀಭೂತರಾದಂತಹ ಗೊಲ್ರಟ್ಟಿಯ ನಮ್ಮ ಹೆಣ್ಣು ಮಗುವಿಗೆ ಆ, ಒಂದು ಮ- ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಅವರ ಕೋಚಿಗೆ ಅವರು ಅವರಿಗೆ ಒಂದು ಆ, ಸನ್ಮಾನ ಮಾಡುವುದರ ಮುಖ ಮೂಲಕವಾಗಿ ಹಾಗೆಯೇ ಕರ್ನಾಟಕದ ಕ್ರೀಡಾಪಟುಗಳಿಗೆ, ಅಂಧ ಕ್ರೀಡಾಪಟುಗಳಿಗೆ ಆ, ಹತ್ತು ಲಕ್ಷ ರೂಪಾಯಿಗಳನ್ನ ನೀಡುವುದರ ಮೂಲಕವಾಗಿ ಪ್ರೋತ್ಸಾಹ ನೀಡಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತೇವೆ. ಹಾಗೆಯೇ ಒಂದು ಮುಂದಿನ ದಿನಗಳಲ್ಲಿ ಉದ್ಯೋಗ ಸಹ ಅವರಿಗೆ ಸಿಗಬಹುದು. ಆಗಿನ ಒಂದು ಮುಖ್ಯಮಂತ್ರಿ ಅವರಿಗೆ ನೀಡಲಿ ಅಂತ ಕೇಳ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಆ ಟ- ಅಂಧ ಒಂದು ಮಹಿಳಾ ಒಂದು ಕ್ರಿಕೆಟಿಗೆ ಒಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಹೆಚ್ಚು ಒತ್ತು ಕೊಟ್ಟಿರೋದು ಎಲ್ಲರ ರೀತಿಯ ಸಂತೋಷ ತಂದಿದೆ.